ಯಾರಿಗೆಲ್ಲ ಈ ಸ್ಫಟಿಕ ಕಲ್ಲು ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಈ ಸ್ಫಟಿಕ ಕಲ್ಲು ಕಟ್ಟೋದ್ರಿಂದ ಮನೆಗೆ ತುಂಬ ಒಳ್ಳೆಯದಾಗ್ತಾ ಇದೆ, ತುಂಬ ಜನಕ್ಕೆ ಒಳ್ಳೊಳ್ಳೆ ರಿಸಲ್ಟ್ ಸಿಗ್ತಾ ಇದೆ. ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಪಾಸಿಟಿವ್ ಎನರ್ಜಿ ಬರುತ್ತೆ, ಹಣಕಾಸಿನ ಅಟ್ರಾಕ್ಷನ್ ಆಗುತ್ತೆ, ಮನಿ ಅಟ್ರಾಕ್ಷನ್ ಆಗುತ್ತೆ, ಹಣ ಆಕರ್ಷಣೆ ಆಗುತ್ತೆ. ಇದು ಬಂದು ಮನೆಗೆ, ಅಂಗಡಿಗಳಿಗೆ, ಶಾಪ್ಗಳಿಗೆ, ಏನೋ ಒಂದು ಚಿಕ್ಕ ಪುಟ್ಟ ವ್ಯಾಪಾರ ಮಾಡ್ತಾ ಇದ್ದರೆ ಎಲ್ಲದಕ್ಕೂ ಕೂಡ ಕಟ್ಬೋದು. ಬೇಗ ನಿಮಗೆ ನೆಗೆಟಿವ್ ಎನರ್ಜಿ ಅಬ್ಸರ್ವ್ ಆಗಿ ಪಾಸಿಟಿವ್ ಆಗಿ ಇರುತ್ತೆ ಮತ್ತು ಮನಿ ಅಟ್ರಾಕ್ಷನ್ ಆಗುತ್ತೆ. ನಿಮ್ಮ ಮನೆಯಲ್ಲಿ ಎಷ್ಟೇ ಸಾಲ ಇದ್ದರೂ, ಹಣಕಾಸಿನ ಸಮಸ್ಯೆ ಇದ್ದರೂ ಕೂಡ ಎಲ್ಲನೂ ಕೂಡ ಹೋಗ್ಲಾಡಿಸುತ್ತೆ. ಅಷ್ಟು ಪವರ್ಫುಲ್ಲು ಇದು. ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ ಒಂದು ಲೈಕ್ನ ಕೊಡಿ ಅಂತ ಕೇಳ್ಕೊತೀನಿ. ಇವತ್ತು ಬಂದು ಅಡುಗೆ ಮನೆಯಲ್ಲಿ ನಾವು ಈ ಥರ ಐದು ಟಿಪ್ಸ್ನ ಉಪಯೋಗಿಸಿದ್ರೆ ನಾವು ಖಂಡಿತ ಅಂದರೆ ಖಂಡಿತ ನಮಗೂ ಕೂಡ ಶ್ರೀಮಂತಿಕೆ ಬರುವ ಸಾಧ್ಯತೆ ಅತಿ ಹೆಚ್ಚಾಗಿರುತ್ತೆ. ಆದರೆ ನಮ್ಮ ಅಡುಗೆ ಮನೆಯಲ್ಲಿ ಏನು ಶ್ರೀಮಂತಿ ಬರೋಕ್ಕೆ ಮುಖ್ಯ ಕಾರಣ ಅಂತಲೇ ಹೇಳ್ಬೋದು. ನಮಗೆ ಶ್ರೀಮಂತಿಕೆ ಬರೋದು ಮುಖ್ಯ ಕಾರಣ ಅಂತಲೇ ಹೇಳ್ಬೋದು. ಈ ಥರ ನಾವು ಅಡುಗೆ ಮನೆಯಲ್ಲಿ ನಾವು ಇಟ್ಟಿದ್ದೀವಾ ಇಲ್ವಾ ಅನ್ನೋದು ನೀವೇ ಒಂದು ಸತಿ ಚೆಕ್ ಮಾಡ್ಕೊಳ್ಳಿ. ಪೂರ್ತಿ ವಿಡಿಯೋ ನೋಡಿ. ಅದಾದಮೇಲೆ ನೀವು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ನ ಕೊಡಿ, ಶೇರ್ ಮಾಡಿ, ಸರಿನಾ? ಬನ್ನಿ ಹೇಳ್ಕೊಡ್ತೀನಿ. ನಾನು ಏನು ಮಾಡಬೇಕು ಅಂದರೆ, ಅಡುಗೆ ಮನೆ ಅಂದರೆ ಎಲ್ಲರಿಗೂ ಫ್ರೇವ್ ಫೇವ್ರೇಟೆ ಅಲ್ವಾ? ಹೆಣ್ಮಕ್ಳಿಗೆ ಅಡುಗೆ ಮನೆ ಅಂದರೆ ಎಲ್ಲರಿಗೂ ಫೇವ್ರೇಟೇ. ಅಡುಗೆ ಮನೆಯಿಂದಲೇ ಶ್ರೀಮಂತಿಕೆ ಹುಟ್ಟೋದು, ಸರಿನಾ? ನಾವು ಅಡುಗೆ ಮನೆನ ಎಷ್ಟು ಕ್ಲೀನಾಗಿ ಯಾವ ಥರ ನೋಡ್ಕೊಂಡಿರ್ತೀವಿ ಅದೇ ರೀತಿ ನಮಗೆ ಹಣ ಅನ್ನೋದು ನಮಗೆ ಪದೇ ಪದೇ ಹಣಕಾಸಿನ ಸಮಸ್ಯೆ ಬರೋದಿಲ್ಲ, ಸಾಲದ ಸಮಸ್ಯೆ ಬರೋದಿಲ್ಲ, ಸರಿನಾ? ತುಂಬ ಸಾಲದ ಸಮಸ್ಯೆಗೆ ಸಿಲುಕಿದ್ದೀರಾ, ಏನೂ ಕೂಡ ಆಗ್ತಾ ಇಲ್ಲ ಅಂದಾಗ ನೀವು ಅಡುಗೆ ಮನೆಗಳಲ್ಲಿ ನೀವು ಏನು ಮಾಡ್ತಾ ಇದ್ದೀರಾ? ಇವಾಗ ನೋಡಿ, ತುಂಬ ಮನೆಗಳಲ್ಲಿ ಹೇಳ್ಕೊಡ್ತೀನಿ ನಾನು. ತುಂಬ ಮನೆಗಳಲ್ಲಿ ಏನು ಮಾಡ್ತೀರಾ ಅಂದರೆ ಊಟ ಮಾಡ್ತೀರಾ, ಸರಿನಾ? ಊಟ ಮಾಡ್ತೀರಾ, ಅಲ್ಲೇ ತಟ್ಟೆಗಳು, ಪಾತ್ರೆ, ಎಂಜಿಲ್ ಪಾತ್ರೆ ಎಲ್ಲ ಅಲ್ಲಲ್ಲೇ ಇಟ್ಟಿರ್ತೀರ ಅಲ್ವಾ? ಅದನ್ನು ನಾವು ಏನೇ ಉಪಯೋಗಿಸಿದ ತಕ್ಷಣ ಅಲ್ಲಲ್ಲೇ ಕ್ಲೀನ್ ಮಾಡಿ ಇಟ್ಕೊಬಿಡ್ಬೇಕಾಗುತ್ತೆ ನಾವು. ಆವಾಗ ಮಾತ್ರ ನಮಗೆ ಶ್ರೀಮಂತಿಕೆ ಆಗಲಿ, ದುಡ್ಡಿನ ಸಮಸ್ಯೆ ಆಗಲಿ ಅನ್ನೋದು ಬರೋದಿಲ್ಲ, ಸರಿನಾ? ಊಟ ಮಾಡಿದ ತಕ್ಷಣ ಅಲ್ಲೇ ಕ್ಲೀನ್ ಮಾಡಬೇಕು. ಅಲ್ಲೇ ಕ್ಲೀನ್ ಮಾಡಿ ಅಲ್ಲಲ್ಲೇ ಕ್ಲೀನ್ ಮಾಡ್ಕೋಬೇಕು ನೀವು. ಆವಾಗ ನಿಮಗೆ ಏನು ಅನಿಸುತ್ತೆ ಅಂದರೆ ನಿಮಗೆ ನೆಮ್ಮದಿನೂ ಕೂಡ ಆಗುತ್ತೆ. ಯಾರೇ ಹೊರಗಡೆಯಿಂದ ಬಂದರೂ ಕೂಡ ಜನ ಪರವಾಗಿಲ್ಲ, ತುಂಬ ಚೆನ್ನಾಗಿ ತುಂಬ ನೀಟಾಗಿ ಇಟ್ಟಿದ್ದಾರೆ ಅಂತಲೂ ಕೂಡ ಹೇಳ್ತಾರೆ. ಮನುಷ್ಯರೇ ಹೀಗೆ ಹೇಳಬೇಕಾದ್ರೆ ನಮ್ಮ ಮನೆಗಳಲ್ಲಿ ಪಾಸಿಟಿವ್ ಎನರ್ಜಿ ಅನ್ನೋದು ಇದ್ದಾಗ ಎಷ್ಟು ಒಳ್ಳೆ ನಮಗೆ ಪಾಸಿಟಿವ್ ನಮಗೆ ಕೊಡುತ್ತೆ ಅಲ್ವಾ? ಹಾಗಾಗಿ ಮತ್ತೆ ಊಟ ಮಾಡಿದ ಮೇಲೆ ಎಲ್ಲ ಅಲ್ಲಲ್ಲೇ ಕ್ಲೀನ್ ಮಾಡ್ಕೋಬೇಕು. ಅಡುಗೆ ಮನೆ, ಗ್ಯಾಸ್ ಸ್ಟವ್ ಕೆಳಗಡೆ ಅದನ್ನೆಲ್ಲ ನೀವು ಕೆಳಗಡೆ ಅದನ್ನೆಲ್ಲ ನೀವು ಕ್ಲೀನ್ ಮಾಡಿ ಒನ್ ಟೈಮ್, ದಿನಕ್ಕೆ ಒನ್ ಟೈಮ್ ಆದರೂ ಎಲ್ಲ ಪ್ರತಿಯೊಂದು ಕ್ಲೀನ್ ಮಾಡಿ ಇಟ್ಟಿರಬೇಕಂತೆ. ಮತ್ತು ನೀವು ಇವಾಗ ಚೆಂಬು, ಇವಾಗ ಮಾಮೂಲಿ ಚೆಂಬುಗಳು ಬರುತ್ತೆ ಗೊತ್ತಾ? ಆ ಚೆಂಬನ್ನೆಲ್ಲ ಸಲ್ಫಲ್ಲಿ ಉಲ್ಟಾ ಇಡ್ತೀರ ಅಲ್ವಾ? ಉಲ್ಟಾ ಉಲ್ಟಾ ಇಡಬಾರ್ದು ಯಾವುದೇ ಕಾರಣಕ್ಕೂ. ಚೆಂಬುಗಳು, ಯಾವುದೇ ಪಾತ್ರೆಗಳು, ಪಾತ್ರೆ ಪರವಾಗಿಲ್ಲ, ಚೆಂಬು ಮತ್ತು ಯಾವುದೇ ಕಾರಣಕ್ಕೂ ಕೂಡ ಉಲ್ಟಾ ಇಡಬಾರ್ದು. ಮತ್ತು ಇನ್ನೂ ಸ್ವಲ್ಪ ಪಾತ್ರೆಗಳೇನಾದರೂ ನಿಮಗೆ ಒಡೆದೋಗಿರುತ್ತೆ, ತಗ್ಗೋಗಿರುತ್ತೆ, ಮತ್ತು ಅದೆಲ್ಲ ಸ್ವಲ್ಪ ಮುರಿದೋಗಿರುತ್ತೆ, ಡ್ಯಾಮೇಜ್ ಆಗಿರುತ್ತೆ, ಆ ಥರ ಪಾತ್ರೆಗಳು ಖಂಡಿತ ಯಾವುದೇ ಕಾರಣಕ್ಕೂ ನೀವು ಇಡೋಕೆ ಹೋಗ್ಬಿಡಿ, ಅದನ್ನು ತೆಗೆದು ಎಸ್ದುಬಿಡಿ. ಮತ್ತು ಉಪ್ಪಿನ ಜಾರಿಗಳು, ಗ್ಲಾಸು ಅದೆಲ್ಲ ಸ್ವಲ್ಪ ಒಡೆದೋಗಿದೆ, ಇನ್ನೂ ಸ್ವಲ್ಪ ದಿನ ಯೂಸ್ ಮಾಡೋದಾ ಅಂತ ಇಟ್ಕೊಂಡಿದ್ರು ಕೂಡ ಅದನ್ನೆಲ್ಲ ಇಟ್ಕೊಬೇಡಿ. ಎಷ್ಟಾಗುತ್ತೆ ಅಷ್ಟನ್ನು ಕ್ಲಿಯರ್ ಮಾಡಿ ಹೊಸದನ್ನ ತಂದಿಟ್ಕೊಳ್ಳಿ. ಚೆನ್ನಾಗಿರಬೇಕು. ಚೆನ್ನಾಗಿರಬೇಕು ಅಂದರೆ ಯಾವುದೇ ರೀತಿ ಡ್ಯಾಮೇಜ್ ಆಗಿರಬಾರ್ದು. ಗ್ಲಾಸ್ ಆಗಲಿ, ಜಾರ್ ಆಗಲಿ, ಪಿಂಗಾಣಿ ಜಾರೆಲ್ಲ ಏನಾಗುತ್ತೆ ಇವಾಗ ಸ್ವಲ್ಪ ಬಿರುಕು ಬಿಟ್ಟಿರಿ ಬಿಟ್ಟಿರುತ್ತೆ, ಇಲ್ಲಾಂದರೆ ಏನೋ ಸ್ವಲ್ಪ ಡ್ಯಾಮೇಜ್ ಆಗಿರುತ್ತೆ. ಅದನ್ನೆಲ್ಲ ಏನು ಮಾಡ್ತೀವಿ, ಸ್ವಲ್ಪ ತಾನೇ ಇರಲಿ ಬಿಡು ಅಂತ ನಾವು ಇಟ್ಕೊಂಡಿರ್ತೀವಿ. ಖಂಡಿತ ಅದನ್ನು ಇಡಬಾರ್ದು. ಆವಾಗಲೇ ನಮಗೆ ಕಷ್ಟ ಅನ್ನೋದು ಅತಿಯಾಗಿ ಬರುತ್ತೆ. ಅದನ್ನು ಯಾವುದೇ ಕಾರಣಕ್ಕೂ ಇಡ್ದೇ ನೀವು ಅಲ್ಲಲ್ಲೇ ಚೇಂಜ್ ಮಾಡ್ಕೋಬೇಕು, ಸರಿನಾ? ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ ಉಪ್ಪು. ಮನೆಯಲ್ಲಿ ಉಪ್ಪು ಅನ್ನೋದು ಯಾವತ್ತೂ ಖಾಲಿ ಆಗಬಾರ್ದು, ಸರಿನಾ? ಇವಾಗ ಗ್ಯಾಸ್ ಸ್ಟವ್ ಪಕ್ಕ ಉಪ್ಪನ್ನ ಇಡಬೇಕಾಗುತ್ತೆ. ಉಪ್ಪು ಇಟ್ಟಾಗ ಯಾವುದೇ ರೀತಿ ಖಾಲಿ ಅಂತಲೇ ಆಗಬಾರ್ದು.
ಉಪ್ಪು ಯಾವತ್ತೂ ಕೂಡ ನಿಮಗೆ ಖಾಲಿ ಅಂತಲೇ ಹೇಳ್ಬಾರ್ದು. ಆಮೇಲೆ ಏನೋ ನೀವು ಮಿಸ್ಸಾಗಿ ನೋಡಿಲ್ಲ ಮಾಡಿಲ್ಲ ಅಂತ ಹೇಳಿದ್ರು ಇವಾಗ ಹೊರ್ಗಡೆಯಿಂದ ತರಿಸ್ತೀರಲ್ಲ, ಆ ಟೈಮಲ್ಲಿ ನೀವೇ ಹೋಗ್ತೀರಾ ಏನು ಇಲ್ಲ ನಿಮ್ಮ ಹಸ್ಬೆಂಡ್ಗೆ ಹೇಳ್ತೀರಲ್ಲ, ಇಲ್ಲ ನಮ್ಮ ಮನೇಲಿ ಉಪ್ಪು ಖಾಲಿ ಆಗಿದೆ ಅಂತ, ಯಾವುದೇ ಕಾರಣಕ್ಕೂ ನಿಮ್ಮ ಬಾಯಲ್ಲಿ ಬರಬಾರ್ದು, ಸರಿನಾ? ಏನಾದರೂ ಖಾಲಿ ಆಗೋ ಸೂಚನೆ ಇದ್ದರೆ ಅಂಗಡಿಯಿಂದನೇ ತಂದುಬಿಡಿ. ಆದಷ್ಟು ನೀವು ಶುಕ್ರವಾರ ಶುಕ್ರವಾರ ಉಪ್ಪನ್ನು ಬರ್ನಿ ಒಳಗಡೆ ತುಂಬಿಸೋಕ್ಕೆ ಸ್ಟಾರ್ಟ್ ಮಾಡಿ, ಅದು ಹ್ಯಾಬಿಟ್ ಆಗೋಗುತ್ತೆ, ಸರಿನಾ? ಶುಕ್ರವಾರ ದಿನ ಶುಕ್ರವಾರ ದಿನ ಡೈಲಿ ಅದರಲ್ಲಿ ಅರ್ಧ ಖಾಲಿ ಆದರೂ ಪರವಾಗಿಲ್ಲ, ಮುಕ್ಕಾಲು ಖಾಲಿ ಆದರೂ ಪರವಾಗಿಲ್ಲ, ನೀವು ಒಂದು ಶುಕ್ ಶುಕ್ರವಾರ ಎಷ್ಟೇ ಖಾಲಿ ಆದರೂ ಕೂಡ ನಾನು ಅದನ್ನು ತುಂಬಿಸೋ ಅಭ್ಯಾಸನ ಮಾಡ್ಕೊಳ್ಳಿ, ಅದೇ ಹ್ಯಾಬಿಟ್ ಆಗೋಗುತ್ತೆ ನಿಮಗೆ. ಶುಕ್ ಶುಕ್ರವಾರ ನೀವು ಉಪ್ಪನ್ನ ಹಾಕ್ತಾಯಿರಿ. ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಪ ಪೊರ್ಕೆ ಇಡೋದು ಅಡುಗೆ ಮನೇಲಿ. ಇವಾಗ ಕಸ ಎಲ್ಲ ಗುಡಿಸ್ಬಿಟ್ಟು ತೊಗೊಂಡು ಬಂದು ಅಡುಗೆ ಮ ಅಡುಗೆ ಮನೇಲಿ ಬಂದು ಪೊರ್ಕೆನ ಇಡ್ತೀರ, ಖಂಡಿತ ಇಡಬಾರ್ದು. ಪೊರ್ಕೆನ ಯಾವುದೇ ಕಾರಣಕ್ಕೂ ಅಡುಗೆ ಮನೇಲಿ ಇಡಬಾರ್ದು. ಮತ್ತು ರಾತ್ರಿ ಮಲಗೋ ಟೈಮಲ್ಲಿ, ರಾತ್ರಿ ಎಷ್ಟೋ ಜನ ಈ ಥರ ಕೆಲಸನ ಮಾಡ್ತೀರಾ, ಮಲಗೋ ಟೈಮಲ್ಲಿ ಏನು ಮಾಡ್ತೀರಾ ಅಂದರೆ ಊಟ ಮಾಡಿ ಎಂಜಲ್ ತಟ್ಟೆಗಳು ಪಾತ್ರೆಗಳು ಎಲ್ಲನೂ ಏನು ಮಾಡ್ತೀರಾ ಅಂದರೆ ಅಲ್ಲಲ್ಲೇ ಸಿಂಕಲ್ಲಿ ಇಟ್ಟೋಗ್ತೀರಾ. ಅದು ತುಂಬ ನಿಮಗೆ ದರಿದ್ರ ಅನ್ನೋದು ಬರುತ್ತೆ. ಅದನ್ನೆಲ್ಲ ನೀವು ಒಂದೊಂದಾಗಿ ನೀವು ಕ್ಲಿಯರ್ನ ಮಾಡ್ಕೊಂಡು ಬಂದರೆ ನಿಮಗೆ ಹಣಕಾಸಿನ ಸಮಸ್ಯೆ ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ಈ ಹಣಕಾಸಿನ ಸಮಸ್ಯೆ ಅನ್ನೋದು ನಿಮಗೆ ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ನಿಮಗೆ ಒಳ್ಳೆ ಹಣ ಅನ್ನೋದು ನಿಮ್ಮ ಕೈಗೆ ಸೇರುತ್ತೆ ಸೇರುತ್ತೆ ಬಂದು. ಅದಕ್ಕೋಸ್ಕರ ಹೇಳೋದು, ಇದೆಲ್ಲ ತಪ್ಪು ಅಡುಗೆ ಮನೇಲಿ ಮಾಡಬೇಡಿ. ಎಷ್ಟು ನಿಮ್ಮ ಕೈಲಿ ಆಗುತ್ತೆ ಅಷ್ಟು ನೀಟಾಗಿ ಇಟ್ಕೊಳ್ಳಿ. ದಿನಕ್ಕೆ ಎದ್ದ ತಕ್ಷಣ ನೀವು ಎಲ್ಲ ಮನೆ ಯಾವ ಥರ ಕ್ಲೀನ್ ಮಾಡ್ತೀರಾ ಅದೇ ಥರ ಅಡುಗೆ ಮನೆಯೂ ಕೂಡ ನೀವು ಮೇ ಕ್ಲೀನಾಗಿ ಎಲ್ಲನೂ ಡಬ್ಬಗಳೆಲ್ಲ ಒರೆಸಿಟ್ಕೊಳ್ಳೋದು, ಅಲ್ಲಲ್ಲೇ ಒರೆಸಿಟ್ಕೊಳ್ಳೋದು. ದಿನ ನಾವು ಒರೆಸೋದ್ರಿಂದ ಯಾವುದೇ ಕಾರಣಕ್ಕೂ ಧೂಳು ಅನ್ನೋದು ಆಗೋದಿಲ್ಲ, ಗಲೀಜು ಅನ್ನೋದು ಆಗೋದಿಲ್ಲ. ಮತ್ತು ಅಕ್ಕಿ ಡಬ್ಬ ಎಲ್ಲ ಕ್ಲೀನಾಗಿ ಒರೆಸಿಟ್ಕೊಳ್ಳೋದು, ಸ್ಟವ್ ಕೆಳಗಡೆ ಎಲ್ಲ ಕ್ಲೀನಾಗಿ ಒರೆಸ್ಕೋಬೇಕು. ಒಂದು ಸತಿ ನೀವು ಬೆಳಗ್ಗೆ ಟೈಮ್, ಇವಾಗ ತಿಂಡಿ ಎಲ್ಲ ಆದಮೇಲೆ ಮಕ್ಕಳೆಲ್ಲ ಸ್ಕೂಲ್ಗೆ ಹೋದ್ಮೇಲೆ ಬೆಳಗ್ಗೆ ಒನ್ ಟೈಮ್ ನೀವು ಕ್ಲೀನ್ ಮಾಡಿಬಿಟ್ರೆ ಮತ್ತೆ ನೀವು ಸಂಜೆ ಕ್ಲೀನ್ ಮಾಡ್ಕೋಬೋದು. ಈಗ ಸಂಜೆ ಅಡುಗೆ ಆದಮೇಲೆ ಮತ್ತೆ ಮಲಗೋ ಟೈಮಲ್ಲಿ ಸ್ಟವ್ ಎಲ್ಲ ಒರೆಸಿ ಕ್ಲೀನಾಗಿ ಈ ಕಡೆಯಿಂದ ಆ ಕಡೆವರೆಗೂ ಎಲ್ಲ ಸೆಲ್ಫೆಲ್ಲ ಕ್ಲೀನಾಗಿ ಒರೆಸಿ ಪಾತ್ರೆ ಗೀತ್ರೆ ಎಲ್ಲ ತೊಳೆದು ಅದೇ ರೀತಿ ಅಲ್ಲೇ ಇಟ್ಬಿಡಿ. ಎಲ್ಲ ಯಾವುದೇ ರೀತಿಗೂ ಚೊಂಬು ಮತ್ತು ಒಡೆದೋಗಿರೋ ಪಾತ್ರೆ ಅದನ್ನೆಲ್ಲ ಇಡೋಕೆ ಹೋಗಬೇಡಿ. ಯಾವುದೇ ರೀತಿ ಯಾವುದೇ ಕಾರಣಕ್ಕೂ ನೀವು ಚೆಂಬನ್ನ ಉಲ್ಟಾ ಇಡೋಕೆ ಹೋಗಬೇಡಿ, ಸರಿನಾ? ಅದನ್ನು ಮಾತ್ರ ನಾನು ಹೇಳ್ತೀನಿ, ಉಲ್ಟಾ ಯಾವುದೇ ಕಾರಣಕ್ಕೂ ಇಡೋಕೆ ಹೋಗಬೇಡಿ.
ಮತ್ತು ಆ ಸ ಆದಷ್ಟು ನೀವು ಹಾಗೇ ಇಡಿ. ಇನ್ನೂ ಏನಪ್ಪ ಅಂತ ಹೇಳಿದ್ರೆ, ಕ್ಲೀನ್ ಮಾಡಿ ಇಟ್ಟು ಹೊಟ್ಟೋದ್ರೆ ಬೆಳಗ್ಗೆ ಬಂದು ನೀವು ಅಡುಗೆ ಮಾಡೋದಕ್ಕೆ, ತಿಂಡಿ ಮಾಡೋದಕ್ಕೆ ತುಂಬ ಈಸಿ ಅನಿಸುತ್ತೆ. ಏನೂ ಕ್ಲೀನ್ ಮಾಡೋದಿರಲ್ಲ. ಬೆಳಗ್ಗೆ ಬೇಗ ಎದ್ದು ಫ್ರೆಶ್ ಆಫ್ ಆಗಿ ನೀವು ಅಡುಗೆ ಮನೆಗೆ ಆರಾಮಾಗಿ ಹೋಗಿ ಇನ್ನೊಂದು ಸ್ವಲ್ಪ ಹಾಗೆಯೇ ಧೂಳು ಏನಾದರೂ ಇರುತ್ತೆ ಅಲ್ಲಿ ಜಿರಳೆಲ್ಲ ಓಡಾಡಿರುತ್ತಲ್ವ, ಹಾಗಾಗಿ ಅದನ್ನು ಒಂದು ಸತಿ ಇನ್ನೊಂದು ಸ್ವಲ್ಪ ಹಾಗೇನೆ ಒದ್ದೆ ಬಟ್ಟಲ್ಲಿ ಕ್ಲೀನಾಗಿ ಇಲ್ಲಿಂದ ಅಲ್ಲಿವರೆಗೂ ಒರೆಸ್ಕೊಂಡ್ರೆ ಓಕೆ, ಅಲ್ಲೇ ಕ್ಲೀನ್ ಆಗೋಗುತ್ತೆ. ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ರಾತ್ರಿ ಟೈಮಲ್ಲಿ ನೀವು ಊಟ ಮಾಡಬೇಕಾದ್ರೆ ಎಲ್ಲ ಊಟನೂ ಖಾಲಿ ಮಾಡಿ ಇಡಬಾರ್ದು, ಸರಿನಾ? ಅನ್ನ ಸಾಂಬಾರು ಅನ್ನೋದು ಸ್ವಲ್ಪನಾದರೂ ಎತ್ತಿಟ್ಬಿಟ್ಟು ನೀವು ಮಲಗಬೇಕಾಗುತ್ತೆ. ಇವಾಗ ನಾವು ಅಳತೆಗೆ ಮಾಡ್ಕೋತಿದ್ವಿ, ಅಳತೆಗೆ ಸಾಕು ನಮ್ಮಿಷ್ಟು ಜನಕ್ಕೆ, ಬೆಳಗ್ಗೆ ತಂಗ್ಲಾದರೆ ಯಾರು ತಿಂತಾರೆ ಅಂತ ಅನ್ಬಾರ್ದು. ಒಂದು ಇಷ್ಟಾದರೂ ಸರಿನಾ, ಒಂದಿಷ್ಟು ಅನ್ನ ಒಂದಿಷ್ಟು ಸಾಂಬಾರನ್ನಾದರೂ ನೀವು ಪಾತ್ರೆನ ಖಾಲಿ ಮಾಡ್ದಂತೆಯೇ ಹಾಗೇನೆ ಇಡಬೇಕು. ಇನ್ನೆಲ್ಲ ಪಾತ್ರೆಗಳು ಎಂಜಿಲ್ ಪಾತ್ರೆ ಎಲ್ಲ ತೊಳೀರಿ, ಸರಿನಾ? ಇನ್ನು ಅಡುಗೆ ಏನು ಮಾಡಿರ್ತೀರ ಆ ಪಾತ್ರೆಗಳಲ್ಲಿ ಸ್ವಲ್ಪ ಸಾಂಬಾರು ಸ್ವಲ್ಪ ಅನ್ನನಾದರೂ ಉಳಿಸಿರ್ಬೇಕು ನೀವು. ಯಾಕೆ ಅಂತ ಹೇಳಿದ್ರೆ ಆವಾಗ ನಮಗೆ ದರಿದ್ರ ಅನ್ನೋದು ಬರೋದಿಲ್ಲ. ನೀವು ಎಲ್ಲ ಸಂಜೆ ಟೈಮ್ ರಾತ್ರಿ ಮಲಗೋ ಟೈಮಲ್ಲಿ ಎಲ್ಲ ನೀವು ಎಲ್ಲ ಕ್ಲೀನ್ ಮಾಡಿ ಒರೆಸಿ ಎಲ್ಲ ಮಲ್ಕೋತೀರಲ್ವಾ, ಅದಾದಮೇಲೆ ಸ್ವಲ್ಪ ಅನ್ನ ಸಾಂಬಾರು ಹಾಗೆ ಇಟ್ಟಿದ್ರೆ ನಮಗೆ ನಮ್ಮ ಅಜ್ಜಿ ತಾತ ಹೇಳೋದ್ರ ಪ್ರಕಾರ ಏನಪ್ಪ ಅಂತ ಹೇಳಿದ್ರೆ, ಹಿರಿಯರು ನಮ್ಮ ಏನು ಹೇಳೋದು, ಆ ಟೈಮಲ್ಲಿ ಅವ್ರಿಗೆ ಹೊಟ್ಟೆ ಹಸಿದ್ರೆ ಯಾವತ್ತಲ್ಲ ಒಂದು ಒಂದಲ್ಲ ಒಂದು ಟೈಮ್ ಬಂದು ಅವರು ಊಟನ ಅಡುಗೆ ಮನೇಲಿ ಹುಡುಕ್ತಾರಂತೆ. ಹುಡುಕಿದಾಗ ಸಿಕ್ಕಿದ್ರೆ ಅವ್ರು ಖುಷಿಪಟ್ಟು ನಮಗೆ ಏನು ಹೇಳೋದು ಆಶೀರ್ವಾದ ಮಾಡಿ ಹೋಗ್ತಾರಂತೆ. ಇಲ್ಲ ಅಂದರೆ ದರಿದ್ರ ಮನೆ ಹಾಗೆ ಹೀಗೆ ಅಂತ ಅವ್ರ ಬಾಯಿಂದ ಬಂದರೆ ಅದೇ ರೀತಿ ಆಗುತ್ತಂತೆ. ಅದಕ್ಕೋಸ್ಕರ ದೊಡ್ಡವರು ಹೇಳೋದು, ಸಂಜೆ ಟೈಮ್ ರಾತ್ರಿ ಟೈಮ್ ಮಲಗೋ ಟೈಮಲ್ಲಿ ಯಾವುದೇ ಕಾರಣಕ್ಕೂ ಊಟನ ಎಲ್ಲದನ್ನು ಖಾಲಿ ಮಾಡಬೇಡಿ, ಸ್ವಲ್ಪನಾದರೂ ಹಿಟ್ ಎತ್ತಿಡಿ. ಸ್ವಲ್ಪ ರಾತ್ರಿ ಟೈಮ್ ಮಲಗೋ ಟೈಮಲ್ಲಿ ಸ್ವಲ್ಪ ಜಾಸ್ತಿನೇ ಅನ್ನ ಮಾಡಿ ಸಾಂಬಾರು ಮಾಡಿ ಸ್ವಲ್ಪ ಸ್ವಲ್ಪ ಎತ್ತಿಡಿ ಅನ್ನೋದು ಪ್ರತಿದಿನ, ಒಂದಿನ ಅಂತ ಅಲ್ಲ, ಪ್ರತಿದಿನ ಹಾಗೆ ಮಾಡಬೇಕು. ಅವ್ರು ಯಾವ ಟೈಮ್ ಬರ್ತಾರೆ ಯಾವ ಟೈಮ್ ಹೋಗ್ತಾರೆ ಅನ್ನೋದು ಗೊತ್ತಾಗಲ್ಲ. ಅದಕ್ಕೋಸ್ಕರ ಇಷ್ಟೆಲ್ಲ ನೀವು ಅಡುಗೆ ಮನೆಯಲ್ಲಿ ತಪ್ಪನ್ನ ಮಾಡ್ತಾ ಇದ್ದೀರಾ, ಆದರೆ ಇನ್ನು ಮುಂದೆ ಮಾಡಬೇಡಿ. ಇದನ್ನೆಲ್ಲ ನೀಟಾಗಿ ಮಾಡ್ಕೊಂಡೋಗಿ. ಉಪ್ಪು ಅಷ್ಟೇ, ಅನ್ನ ಇಡೋದು ಅಷ್ಟೇ, ಪೊರಕೆನೂ ಕೂಡ ಯಾವುದೇ ಕಾರಣಕ್ಕೂ ಇಡಬಾರ್ದು. ಮತ್ತು ಚೆಂಬುಗಳು ಯಾವುದೇ ಕಾರಣಕ್ಕೂ ಉಲ್ಟಾ ಸೀದಾ ಇಡಬಾರ್ದು, ಸೀದಾ ಇಡಿ, ಉಲ್ಟಾ ಯಾವುದೇ ಕಾರಣಕ್ಕೂ ಇಡೋಕೆ ಹೋಗಬೇಡಿ. ಮತ್ತು ಪಾತ್ರೆಗಳು, ಬಾಕ್ಸ್ಗಳು, ಗ್ಲಾಸ್ ಜಾರ್ಗಳು ಏನಾದರೂ ಡ್ಯಾಮೇಜ್ ಆಗಿದ್ದರೆ ಫಸ್ಟು ಅದನ್ನು ತೆಗೆದು ಹೊರಗಡೆ ಹಾಕಿ. ಮನೆಗಳಲ್ಲಿ ಒಡೆದೋಗಿರೋ ವಸ್ತುಗಳನ್ನ ಇಟ್ಕೋಬಾರ್ದು, ಸರಿನಾ? ಅದಾದಮೇಲೆ ನೀವು ಅಡುಗೆ ಮನೆನ ತುಂಬ ನೀಟಾಗಿ ಇಟ್ಕೋಬೇಕು. ರಾತ್ರಿಯೇ ಮಲಗೋ ಟೈಮಲ್ಲಿ ಎಲ್ಲ ಎಂಜಿಲ್ ಪಾತ್ರೆ ಏನಿದೆ ಎಲ್ಲ ತೊಳೆದು, ಸಿಂಕೆಲ್ಲ ತೊಳೆದು, ಮತ್ತು ಒರೆಸೋ ಬಟ್ಟೆ ಎಲ್ಲ ಏನಿದೆ ಅದನ್ನೆಲ್ಲ ಕ್ಲೀನ್ ಮಾಡಿ ಹಾಗೆ ನೀವು ಹಾಕಿದ್ರೆ ಗಾಳಿಗೆ ಒಣಗೋಗುತ್ತೆ. ಅಷ್ಟೆಲ್ಲ ಕ್ಲೀನ್ ಮಾಡಿ ಸಂಜೆನೇ ಮಾಡ್ಕೋಬೇಕಾಗುತ್ತೆ. ಜಸ್ಟ್ ನೀವು ಮಾಡೋ ಕೆಲಸ ಒಂದು ನಿಮಗೆ ಒಂದು ಇಪ್ಪತ್ತರಿಂದ ಮೂವತ್ತು ನಿಮಿಷ ಕೆಲಸ ಅಡುಗೆ ಮನೇಲಿ. ಅಷ್ಟು ನೀವು ಮನಸ್ಫೂರ್ತಿಯಾಗಿ ನೀವು ಮಾಡಿಬಿಟ್ರೆ ಇನ್ನು ಯಾವುದೇ ತೊಂದರೆಗಳನ್ನೋದು ನಿಮಗೆ ಬರಲ್ಲ, ಹಣಕಾಸಿನ ಸಮಸ್ಯೆ ಅನ್ನೋದು ಬರಲ್ಲ ನಿಮಗೆ. ಟ್ರೈ ಮಾಡಿ ಟ್ರೈ ಮಾಡಿ ಖಂಡಿತ ಒಳ್ಳೆ ರಿಸಲ್ಟ್ ಅನ್ನೋದು ಬರುತ್ತೆ. ಇದೆಲ್ಲ ನಮ್ಮ ಹಿಂದಿನ ಹಳೆ ಕಾಲದವರು ಹೇಳ್ಕೊಟ್ಟಿರೋದು, ಅದನ್ನು ನಾವು ಹಾಗೆ ಮುಂದುವರ್ಸ್ಕೊಂಡು ಹೋಗಬೇಕು, ಸರಿನಾ? ಟ್ರೈ ಮಾಡಿ, ಒಳ್ಳೆ ರಿಸಲ್ಟ್ ಬಂದಾಗ ನಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊಳ್ಳಿ.